ಗಣೇಶ ಹಬ್ಬಕ್ಕೆ ಡಿಜೆ ಬಳಸುತ್ತೇವೆ, ತಾಕತ್ತಿದ್ದರೆ ಜಿಲ್ಲಾಡಳಿತ ಅವುಗಳನ್ನು ಸೀಜ್ ಮಾಡಿ ಕೇಸ್ ಹಾಕಲಿ ನೋಡೋಣ ಎಂದು ಜಿಲ್ಲಾಡಳಿತಕ್ಕೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರು ಸವಾಲು ಹಾಕಿದ್ದಾರೆ. ಗುರುವಾರ ದಾವಣಗೆರೆ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಮು ಸಾಮರಸ್ಯ ಕಾಪಾಡಲು ಈ ರೀತಿ ಡಿಜೆ ಬ್ಯಾನ್ ಮಾಡಲಾಗಿದೆ ಎಂದು ಹೇಳುವ ಜಿಲ್ಲಾಧಿಕಾರಿಗೆ ಇನ್ನೊಂದು ಕೋಮಿನವರು ಪಿಬಿ ರಸ್ತೆ ಬಂದ್ ಮಾಡಿ ಹಬ್ಬ ಮಾಡುತ್ತಾರಲ್ಲ, ಆಗ ಕೋಮು ಸಾಮರಸ್ಯ ನೆನಪಿಗೆ ಬರುವುದಿಲ್ಲವೇ ಎಂದು ಪ್ರಶ್ನೆ ಮಾಡಿದ್ದಾರೆ.
ಜಿಲ್ಲಾಧಿಕಾರಿಗಳು ಅರ್ಥ ಮಾಡ್ಕೋಬೇಕು, ಇದು ಪ್ರಜಾತಂತ್ರ, ಪ್ರಜಾಪ್ರಭುತ್ವ ನಾವು ಬಂದ್ವಿ, ನಂಬಿಕೆ ಇಟ್ಟಿದ್ವಿ. ಇದು ಯಾವುದು ಇವ್ರು ಹೇಳ್ತಾರೆ ಜಿಲ್ಲಾಧಿಕಾರಿಗಳು ಕೋಮು ಸಾಮರಸ್ಯ. ಏನು ಕೋಮು ಸಾಮರಸ್ಯ ಅಂದ್ರೇನು? ಕೋಮು ಗಲಭೆಗಳಂದ್ರೇನು? ನೀವು ಎಷ್ಟು ಷರತ್ತುಗಳಾಗ್ತೀರಿ, ಇದು ಕೋಮು ಸಾಮರಸ್ಯವನ್ನು ಹದಗೆಡಿಸ್ತಕ್ಕಂಥ ಕೆಲಸನ ಮಾಡ್ತಾರೆ. ನಾವೆಲ್ಲ ಒಟ್ಟಾಗಿ ಸೌಹಾರ್ದತೆ ಇರಬೇಕಂದ್ರೇನು? ಅನಗತ್ಯವಾಗಿ ಈ ಷರತ್ತುಗಳು, ಪೊಲೀಸರ ಮಧ್ಯಪ್ರವೇಶ ಮಾಡೋದು, ನೀವಾಗಿ ಕೋಮು ಗಲಭೆ ಸೃಷ್ಟಿ ಮಾಡ್ತಾ ಇದ್ದೀರಿ. ಅದು PB road ಅಧ್ಯಕ್ಷ ಇದ್ದಂಗೆ ಬಂದ್ ಮಾಡಿ ಅವ್ರ ಹಬ್ಬ ಆಚರಣೆ ಮಾಡ್ತಾರಲ್ಲ, ಇಡೀ PB road ಬಂದ್ ಮಾಡಿಸಿದ್ರಲ್ಲ, ಅವಾಗೆಲ್ಲಾಗಿತ್ತು ನಿಮ್ಮದು? ಇನ್ನೊಂದು ಹೇಳ್ತಾರೆ, ಈ ಟ್ರ್ಯಾಕ್ಟ್ರು ಖಾಸಗಿ ಅವರು ಸೀಜ್ ಮಾಡ್ತೀವಿ, ತಾಕತ್ತಿದ್ರೆ ಸೀಜ್ ಮಾಡಿರಿ ನೋಡ್ತೀವಿ, ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಆಮೇಲೆ ಖಾಸಗಿ ಜಾಗದಲ್ಲಿ ಕೂರಿಸ್ಬಾರ್ದು, ಏನದ ಖಾಸಗಿ ಜಾಗದಲ್ಲಿ ಕೂರಿಸ್ಬಾರ್ದು, ಖಾಸಗಿ ವಾಹನಗಳು ಅವನ್ನು ಸೀಜ್ ಮಾಡ್ತೀವಿ, ನಿಮಗೆ ತಾಕತ್ತಿದ್ರೆ ನಾವು ಬಂದು ನಿಂತು ಉತ್ಸವಗಳು ಮಾಡ್ತೀವಿ. ಯಾರು ಟ್ರ್ಯಾಕ್ಟ್ರು ನಮ್ಮವೇ ಟ್ರ್ಯಾಕ್ಟ್ರಿ ತಗೊಂಬರ್ತೀವಿ, ನಮ್ಮವೇ ಸ್ವಂತ ಟ್ರ್ಯಾಕ್ಟ್ರಿ ಮಾಡ್ತಾರೆ ತಗೊಂಬರ್ತೀವಿ, ರೈತರದಲ್ಲ, ನಾವು ರೈತರ ಮಕ್ಕಳೇ. ನಿಮಗೆ ತಾಕತ್ತಿದ್ರೆ ಕೇಸ್ ಹಾಕ್ಬೇಕು. ಏನ್ ಬೇಕಾಬಿಟ್ಟಿ ಮಾಡ್ತೀರಾ? PB road ಹೆಂಗ್ ಬಂದ್ ಮಾಡಕ್ ಬಿಟ್ರಿ ನೀವು? ನಿಮಗೆ ಯಾರು ಯಾವಾಗ ಆದೇಶ ಇತ್ತು? ನೀವುಂಟು ನಿಮ್ಮ ಮಂತ್ರಿ ಉಂಟು, ನಮಗೆ ಸಂಬಂಧ ಇಲ್ಲ. ನಾವು ಪಕ್ಷಾತೀತವಾಗಿ ಇಲ್ಲೆಲ್ಲರೂ ಪಾಲ್ಗೊಳ್ತಾರೆ. ಎಲ್ಲರ ಮನೆಯಲ್ಲೂ ಗಣೇಶನ ಭಕ್ತಿಯಿಂದ ತಂದು ನಾವು ಒಂದು ದಿವಸ, 2 ದಿವಸ, 5 ದಿವಸ, 9 ದಿವಸ, 11 ದಿವಸ, 21 ದಿವಸ, ಅರೆ ಇಷ್ಟೇ ದಿವಸಕ್ಕೆ ಹೇಳಕ್ ನೀವ್ಯಾರು? ಇದನ್ನು ಹೇಳಕ್ಕೆ ನಿಮಗಿಲ್ಲ. ನಾವೇನೇ ನಿಮ್ಮ ಈ ಇದು ಮಾಡ್ಕೊಂಬಿಟ್ಟಿದ್ರಿ ಇಲ್ಲಿ, ಇದೇನು ಮಿಲಿಟರಿ ಆಡಳಿತ ಮಾಡ್ಕೊಂಬಿಟ್ಟಿದ್ದೀರಾ? ಇದು ಪ್ರಜಾತಂತ್ರ DC ಅವರೇ. ಈ ರೀತಿ ಉದ್ದಟತನ ಮಾತಾಡೋಕೆ ಬಿಡಲ್ಲ, ಸಹಿಸಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ನಾವು ಕೂರ್ಸೇ ಕೂರಿಸ್ತೀವಿ, ನಮ್ಮ ಟ್ಯಾಕ್ಟ್ರಿ ಒಳಗೆ ತರ್ತೀವಿ, ನಮ್ಮ ಟ್ಯಾಕ್ಟ್ರಿಲಿ ಉತ್ಸವ ಮಾಡ್ತೀವಿ. ನಿಮಗೆ ತಾಕತ್ತಿದ್ರೆ ಸೀಜ್ ಮಾಡಿರಿ ಅಂತೇಳಿ ಸವಾಲಾಗ್ತೀವಿ. ಶನಿವಾರ ದೊಡ್ಡ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ವಿನಂತಿ ಮಾಡ್ತೀನಿ. ಈಗ ಗಣೇಶನ ಹಬ್ಬದಲ್ಲಿ ಹೋಮ ಹವನಗಳು ಮಾಡ್ತಾರೆ, ಯಾರಿಗೋಸ್ಕರ? ಈ ನಾಡಿಗೆ ಒಳ್ಳೇದಾಗಲಿ ಅಂತೇಳಿ, ಲೋಕ ಕಲ್ಯಾಣಕ್ಕೋಸ್ಕರ. ಇದನ್ನ ತಡೀತಕ್ಕಂಥ ಹಕ್ಕು ಯಾರಿಗೂ ಇಲ್ಲ. ಮತ್ತು ಅನಗತ್ಯವಾಗಿ ಈ ಷರತ್ತುಗಳನ್ನ ಹಾಕಿದ್ರೆ ನಾನು ಯುವಕರಿಗೆ ಕರೆ ಕೊಡ್ತೀನಿ, ನಾವು ಯಾವುದೇ ಕಾರಣಕ್ಕೂ ಪರ್ಮಿಷನ್ ತಗೊಳಲ್ಲ ಅಂತ ಯುವಕರು ಮುಂದುವರಿ.